ಕಂಡ್ರೆ ಆಗುದಿಲ್ರಿ, ಒಟ್ಟ ಒಂದ್ ಕೆಲಸ ಆಗುದಿಲ್ರಿ, ಯಾವ ಕೆಲಸ ಸಕ್ಸಸ್ ಆಗುದಿಲ್ರಿ, ಕೈಯ ರೊಕ್ಕ ನಿಲ್ಲವಲ್ರಿ, ಏನ್ ಇಡೀ ಕಾಡ್ತತ್ರಿ ಹಿಂಗ ಅಂತಾರ. ಈಗ ನೀವು ಅನ್ಬೋದು, ಯಾಕೆ ನಿಮ್ಮೊಳಗೂ ಅದ ಹಂಗ ಇಡೀ ಭಯಂಕರ ಕಾಡ್ತತ್ ನಮಗ. ಒಟ್ಟ ಒಂದ್ ಕೆಲಸ ಇಲ್ಲ ನೋಡ್ರಿ, ನಮ್ಮ ಮಕ್ಳು ಮಾತು ಕೇಳೋದಿಲ್ರಿ, ನನ್ ವ್ಯಾಪಾರ ಸರಿ ಇಲ್ರಿ, ಬರೇ ಲಾಸ ಲಾಸ್ ರೀ, ಅದನ್ನ ಮಾಡಿದ್ರೆ ಅದ ಲಾಸ್ ಆದ್ರಿ, ಇದು ಮಾಡಿದ್ರೆ ಇದರ ಲಾಸ್ ಆದ್ರಿ ಅಂತೀರಿ. ಈ ಸಂಕಟಗಳಿಂದ ಪರಿಹಾರ ಆಗಬೇಕು. ಇದನ್ನು ಶನಿದೇವ್ರ ಕಾಟ, ಅವ್ರ ಕಾಟ, ಇವ್ರ ಕಾಟ ಹೇಳ್ತಾರೆ. 7.5 ಶನಿ ಗಂಟು ಹಾಗೆಲ್ಲ ಹೇಳ್ತಾರೆ. ನಿಮ್ಮ ಗ್ರಹದೊಳಗ, ಗ್ರಹಕೂಟದೊಳಗ 7.5 ಶನಿ ಎಂಟರ್ ಆಗೈತಿ, ಪ್ರವೇಶ ಆಗೈತಿ, ಹೌದಲ್ಲ? 7.5 ಶನಿ ಎಂಟ್ರಿ ಆಗೈತಿ, ಅದಕ್ಕೆ ಕಾಡಕತ್ತೈತಿ, ಇನ್ನು 7 ವರ್ಷ ಇರುದು ಅಂತ ಹೇಳ್ತಾರೆ. ಹೌದಾ? ಅವಾಗ ನಿಮಗೊಂದು ತಲೆಯಾಗ ಬರ್ತದೆ, ಏ ದಿನ ನಾನು ಹನುಮಾನ್ ಚಾಲೀಸ ಓದ್ತೀನಿ ಅಂತ. ಕೆಲಸವ್ರು ಹನುಮಾನ್ ಚಾಲೀಸ ಓದ್ತಾರೆ, ಆದ್ರ ಒಂದು 15 ನಿಮಿಷ ಬೇಕಾಗುತ್ತಲ್ಲ, ಒಂದು 15 ನಿಮಿಷ ಬೇಕಾಗುತ್ತೆ, ಒಂದು 15-20 ನಿಮಿಷ ಬೇಕಾಗುತ್ತೆ. ದೊಡ್ಡದ ಮಂದಿಗೆ ಇದಾಗುತ್ತೆ. ಹನುಮಾನ್ ಚಾಲೀಸ ಎಷ್ಟು ಪವರ್ಫುಲ್ ಅದ ಅಷ್ಟೇ ಮಂದ ಒಂದು ಹನುಮಂತ ದೇವರ ಬೀಜ ಮಂತ್ರ. ಎಷ್ಟೋ ಮಂದಿ ಗೊತ್ತಿಲ್ಲ, ಎಷ್ಟೋ ಮಂದಿ ಗೊತ್ತಿಲ್ಲ. ಅದಕ್ಕೆ ತಿಳ್ಕೊಳ್ಳಿ. ಓಂ ಪ್ರೌಮ್ ಅಂತ ತಿಳ್ಕೊಂಡ್ರು. Om Proum, PROUM, Proum. ಓಂ ಓಂ ಇದು ಬೀಜ ಮಂತ್ರ, ಯೂನಿವರ್ಸಲ್ ಮಂತ್ರ ಇದು. ಮುಂದೆ ಒಂದೊಂದು ದೇವರಿಗೆ ಒಂದೊಂದು ಮಂತ್ರ ಅದಾವ. ಸರಸ್ವತಿಗೆ ಐಂ ಅಂತ ಬರ್ತದೆ ಬೀಜ ಮಂತ್ರ. ಈ ಬೀಜ ಮಂತ್ರ ಸರಸ್ವತಿಗೆ ಐಂ ಅನ್ನೋ ಬೀಜ ಮಂತ್ರ, ಬಗಲಾಮುಖಿಗೆ ಹ್ಲೀಂ ಅನ್ನೋ ಮಂತ್ರ, ಮಹಾಕಾಳಿಗೆ ಕ್ಲೀಂ ಅಂತಕ್ಕಂಥ ಮಂತ್ರ, ಹಿಂಗ ಗಣಪತಿಗೆ ಗಮ್ ಅಂತಕ್ಕಂಥ ಮಂತ್ರ, ಹೌದಾ? ಹಿಂಗ ಸೊ ಇದಕ್ಕ ಹನುಮಂತ ದೇವರಿಗೆ ಒಂದು ಅವು ಮಂತ್ರ ಬೇರೆ. ಈಗ ಸದ್ಯಕ್ಕೆ ಪ್ರೌಮ್ ಅಂತೂ ಮತ್ತೆ ಕನ್ಫ್ಯೂಷನ್ ಮಾಡೋದು ಬೇಡ. ಹನುಮಂತ ದೇವರಿಗೆ ಒಂದು ಸಾಲಿನ ಮಂತ್ರ ಬರ್ತಾವ, ಆದ್ರೆ ಅದಕ್ಕಿಂತ ಹೆಚ್ಚಿಗೆ ಓಂ ಪ್ರೌಮ್, ಓಂ ಪ್ರೌಮ್ ಈ ಮಂತ್ರವನ್ನ 108 ಸಲ ಗ್ರಹಣ ಕಾಲದೊಳಗ ಸಿದ್ಧಿ ಮಾಡ್ಕೊಂತ, ಗೊತ್ತಾಯ್ತಲ್ಲ? ಗ್ರಹಣ ಕಾಲದೊಳಗ ಸಿದ್ಧಿ ಮಾಡ್ಕೊಂತ, ಗ್ರಹಣ ಕಾಲದೊಳಗ ಅಥವಾ ಗುರುವಾರ ಅಮಾವಾಸ್ಯೆ ಬಂದ್ರ, ಸೋಮವಾರ ಅಮಾವಾಸ್ಯೆ ಬಂದ್ರ, ರವಿವಾರ ಅಮಾವಾಸ್ಯೆ ಬಂದ್ರ, ಹೌದಾ? ಮುಂದ ಹನುಮಂತ ದೇವರ ಜಯಂತಿ ಅಥವಾ ಶ್ರೀರಾಮ ನವಮಿ ಇಂಥವೆಲ್ಲ ಬರ್ತವಲ್ಲ, ಶ್ರೀರಾಮ ಮತ್ತು ಹನುಮಂತ ದೇವರಿಗೆ ಸಂಬಂಧಿಸಿದಂತ ಯಾವುದೇ ಒಂದು ಶುಭ ದಿನ ಉತ್ಸವ ಬಂದಾಗ ಅಥವಾ ಏನೂ ಇರಲಿಲ್ಲಪ್ಪ ಅಂತಂದ್ರೆ ಶನಿವಾರ ದಿವಸ, ಆ ಶನಿವಾರ ದಿವಸ ಇವನ್ನ ಈ ದಿವಸಗಳಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡು ಇಟ್ಕೊಂಡ್ರ ಈ ನಿಮ್ಮ ಅಡಚಣೆಗಳನ್ನ ಕಷ್ಟಗಳನ್ನ ಹೆಂಗ್ ನಿವಾರಣೆ ಮಾಡ್ಕೋಬೇಕಂದ್ರ ಒಂದು ಕರಿ ಚೌಕ್, ಒಂದು ಕರ್ಚಿಪ್ ಟೈಪ್ ಅರಿವಿ ತಗೋ. ಕರ್ಚಿಪ್ಕಿಂತ ಸಾಂದ್ರಿ, ಕರ್ಚಿಪ್ಕಿಂತ ಸಾಣದು ಕರಿ ಅರಿವೆ, ಕರಿ ಎಳ್ಳು, ಕರಿ ಉದ್ದು, ಕರಿ ಎಳ್ಳು, ಕರಿ ಉದ್ದು, ಕರಿ ಅರಿವೆ, ಕರಿ ಮಣಿ, ಕರಿ ಮಣಿ, ತಾಳಿ ಮಣಿ, ಕರಿ ಮಣಿ, ಒಂದು ಕರಿ ಅಡಿಕೆ, ಇವನ್ನೆಲ್ಲವನ್ನು ಕರಿ ಎಲೆಯೊಳಗೆ ಇಡಬೇಕು. ಕರಿ ಎಲೆಯೊಳಗೆ ಆ ಎಲೆಯನ್ನ ಕರಿ ಬಟ್ಟೆ ಮೇಲೆ ಇಡಬೇಕು. ಹೌದಾ? ಅದ್ರೊಳಗೆ ಒಂದು ನಾಣ್ಯ ಹಾಕ್ಬೇಕು. ನಾಣ್ಯ ಹಾಕಿ ಅಷ್ಟು ಗಂಟು ಹಿಂಗ ಸಣ್ಣ ಗಂಟು ಆಗತ್ತೆ, ಇಷ್ಟ ಸಣ್ಣ ಗಂಟು ಆಗತ್ತ. ಅದನ್ನ ಕರಿ ದಾರದಿಂದ ಕಟ್ಟಬೇಕು. ಕರಿ ದಾರದಿಂದ ಕಟ್ಟಬೇಕು. ಕರಿ ದಾರದಿಂದ ಕಟ್ಟಿ ಒಂದು 11 ಗಂಟೆ ಮಾಡ್ಬೇಕು. 7 ಅಥವಾ 11 ಗಂಟೆ ಮಾಡ್ಬೇಕು. 11 ಗಂಟೆ ಮಾಡಿ ಒಂದು ಪ್ಲೇಟ್ನಾಗ ಇಟ್ಬೇಕು. ಇಟ್ಟು ಅದಕ್ಕ ಎಳ್ಳೆಣ್ಣೆ ಸಿಡಿಸ್ಬೇಕು. ಅಥವಾ ಎಷ್ಟೋ ಮಂದಿ ಎಳ್ಳೆಣ್ಣೆಗೆ ಇಟ್ಬಿಡ್ತಾರೆ, ತಳಗೆ ಎಣ್ಣೆ ಹಾಕಿ ಅದ್ರ ಮ್ಯಾಗ ಇಟ್ಬಿಡ್ತಾರೆ. ಪ್ರತಿ ಶನಿವಾರ ಅಷ್ಟಿಟ್ರ 7 ಅಥವಾ 11 ಅಷ್ಟಿಟ್ಟು ಪ್ರತಿ ಶನಿವಾರ ನಿಮ್ಮ ಮೈ ಮೇಲೆ ಹಿಂಗ್ ಇಳುಕೊಂಡು ಎಡಗೈಯಿಂದ, ಬಲಕೈಯಿಂದ ಅಲ್ಲ, ನಿಮ್ಮ ಎಡಗೈಯಿಂದ ಹಿಂಗ 3 ಸುತ್ತು, ಬರೀ 3 ಸುತ್ತು ಇಳ್ಕೊಂಡು ಕೈಯಾಗ ಬಲಗೈ ಹಿಡ್ಕೋಬೇಕು, ಎಡಗೈಯಾಗ ಒಂದ್ ಮೊದ್ಲ ತಯಾರು ಮಾಡ್ಕೋಬೇಕು ಒಂದ್ ಪಣತಿ, ಅದ್ರಾಗ ಎಳ್ಳೆಣ್ಣೆ ಹಾಕ್ಬೇಕು. ಎಳ್ಳೆಣ್ಣೆ ಹಾಕಿ ಸುಮ್ಮನೆ ನಿಮ್ ಮುಖ ನೋಡ್ಬೇಕಂತ, ನಿಮ್ ಛಾಯಾ ಕಾಣಿಸುತ್ತ ಅದ್ರಾಗ. ಎಳ್ಳೆಣ್ಣೆ ಒಳಗ ನಿಮ್ ಛಾಯಾ ಕಾಣ್ಬೇಕು. ಛಾಯಾ ಕಂಡ್ಕೊಳ್ಳಿ ಆ ಇದ್ರೊಳಗ ಇದು ಗಂಟಿಡ್ಬೇಕು, ಗಂಟಿಡ್ಬೇಕು, ಎಳ್ಳೆಣ್ಣೆ ಗಂಟಿಡ್ಬೇಕು, ನೆನಿಬೇಕದು. ಮತ್ ಬೇಕಾದ್ರೆ ಮತ್ತೆ ಎಳ್ಳೆಣ್ಣೆ ಹಾಕಿರ್ಬೇಕಾರೆ ಅದನ್ನ ದೀಪ ಹಚ್ಬೇಕು ಅದಕ್ಕೆ, ಅದು ಗಂಟಿಗೆನ, ಹೌದಾ, ಗಂಟಿಗೆನ ದೀಪ ಹಚ್ಬೇಕು. ಹೋಗಿ ಹನುಮಂತರಿಗೆ 11 ಸುತ್ತು ಇಳಿದು ಹಾಕ್ಬೇಕು. ಹನುಮಂತ ದೇವ್ರಿಗೆ 11 ಸುತ್ತು ಹಿಂಗ ಇಳಿದು ಹಾಕಿ ಅಲ್ಲಿ ಮುಂದೆ ಗಿಡ ಯಾವ ಐತಪ್ಪ ಅಂದ್ರೆ ಇದಕ್ಕಪ್ಪ ಹೊರಗೆ ತಂದಿಟ್ಬಿಡ್ಬೇಕು. ಅದನ್ನ ತಂದಿಟ್ಟು ಹೊಳ್ಳಿ ನೋಡ್ಲಾರ್ದೆ ಬಂದ್ಬಿಡ್ಬೇಕು. ಹಿಂಗ 11 ವಾರ ಮಾಡ್ರಿ, ಪ್ರತಿ ವಾರಕ್ಕೆ ನಿಮಗೆ ಉಜ್ಜರಣೆ ಹಾಕುಂತ ಹೋಗ್ತದೆ. ಕಾಡಾಟ ಕಮ್ಮಿ ಆಗತ್ತ ಅನ್ಸುತ್ತ ನಮಗೆ. ಏ ಯಾರು ಕಾಡವಲ್ಲ ಅನ್ಸುತ್ತ ನಮಗೆ, ಯಾರು ಕಾಡವರ ಇಲ್ಲ ಅನ್ಸುತ್ತೆ ನಿಮಗೆ. ತನ್ನಿಂದ ನಿಮ್ಮ ವೈರಿಗಳ ಸಹಿತ ಸುಮ್ ಕೊಡ್ತಾರೆ, ವೈರಿಗಳ ಸಹಿತ ಸುಮ್ ಕೊಡ್ತಾರೆ. ಅದು ಇಳಿಸಿ ಬಂದು ಮತ್ತೆ 108 ಓಂ ಪ್ರಾಮ್ ಅನ್ಬೇಕು. ಇದಕ್ಕಿಂತ ಹೆಚ್ಚಿನ ಶಕ್ತಿ ತಗೋಬೇಕಪ್ಪ ಅಂತಂದ್ರೆ ಹನುಮಾನ್ ಕವಚ ಅನ್ಬೇಕು.
ಹನುಮಾನ್ ಕವಚ ಕೇಳಿರಿ. ಓಂ ಹನುಮತೆ ರುದ್ರಾವತಾರಾಯ ಸರ್ವ ಶತ್ರು ಸಂಹಾರಣಾಯ ಸರ್ವ ರೋಗಹರಾಯ. ಇದು ಕೇಳಿಲ್ಲ? ಈ ಹನುಮಾನ್ ಕವಚ ಮಂತ್ರವನ್ನ 51 ಸಲ ಅಥವಾ 108 ಸಲ ಮಂತ್ರ ಹೇಳಿ ಶನಿವಾರ ಒಂದ್ ದಿವಸ ಮಾತ್ರ ಅದು ಹೇಳಿಬಿಟ್ರಪ್ಪ ಅಂದ್ರ ನಿಮ್ಮನ್ನು ಯಾರು ಟಚ್ ಮಾಡಲ್ಲ, ಯಾರು ಟಚ್ ಮಾಡಲ್ಲ, ನಿಮ್ಗೆ ಅಡ್ಡಗಾಲ ಹಾಕಲ್ಲ, ಸುಮ್ಮನೆ ಹಾಕ್ತಾರ, ಬೆಕ್ಕದಾಗ ಹಾಕ್ತಾರ ಅವ್ರು ನಿಮ್ಮ ಮುಂದೆ. ಮಾಡಿ ನೋಡ್ರಿ ಬೇಕಾದ್ರೆ. ಇದನ್ನ ಎಷ್ಟು ಮಂದಿ ಕೇಳ್ತಾರ, ಒಬ್ಬೊಬ್ಬರಿಗೆ ಹೇಳ್ಕೊಂತ ಕೂಡುದೇನಂತಕೊಂಡು ಎಲ್ಲರಿಗೆ ಸಾವಿರಾರು ಮಂದಿ ನೋಡ್ತಾರೆ. ಈಗ ಈ ವಿಡಿಯೋವನ್ನ ನಾನು ಅಪ್ಲೋಡ್ ಮಾಡಿ, ಯಾಕಂದ್ರೆ ನಮ್ದು Yogamukhi ಅಂತಕೊಂಡು ವಾಹಿನಿ ಅದಲ್ಲ, ಯೂಟ್ಯೂಬ್ ವಾಹಿನಿ ಅದ, ಈಗ ಅದ್ರಾಗ ಹಾಕಾಕತ್ತೀವಿ ಇಂಥವೆಲ್ಲ. ಅದನ್ನ ನೋಡಿದ್ರಪ್ಪ ಅಂತಂದ್ರ ಅವರು ಎಷ್ಟೋ ಸಂಕಟ ಹೇಳ್ಕೊಂತಿರ್ತಾರಲ್ಲ, ಅವ್ರಿಗೆ ಉತ್ತರ ಸಿಗುತ್ತದೆ. ಅವ್ರ ಪ್ರಶ್ನೆ ಏನಪ್ಪಾ, ನಮ್ಮ ಮಂದಿ ಕಾಡ್ತಾರ, ಎಲ್ಲ ಸಕ್ಸಸ್ ಆಗವಲ್ಲು, ಅಡಚಣೆ ಬಾಳದ ಇಂತ ಹೇಳ್ತಾರಲ್ಲ, ಇದನ್ನ ಮಾಡಿ ನಿಮ್ಮ ಸುತ್ತಲೂ ಇರ್ತಕ್ಕಂಥ ಕಂಟಕಗಳು, ದಾರಿದ್ರ್ಯಗಳು ತನ್ನಿಂತಾನೆ ಪರಿಹಾರ. ಗೊತ್ತಾಯ್ತಲ್ಲ? ಈ ಒಂದು ಕ್ಷಣ ಕಣ್ಮುಚ್ಚ್ರಿ. ಈ ಬೀಜ ಮಂತ್ರವನ್ನ 11 ಸಲ ಹೇಳಿ ಮುಂದೆ ಒಂದಿಷ್ಟು ಕ್ರಿಯೆಗಳನ್ನ ಮಾಡಿಸ್ತೀನಿ ಅಂತ.